ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಬನ್ನಿ ಇವತ್ತು ನಾನು ನಿಮಗೆ ಒಂದು ಒಳ್ಳೆ evening snacks ರಾಗಿ ಬಿಸ್ಕೆಟನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ಯಾವುದೇ ರೀತಿ ಮೈದೆ ಇಲ್ಲದೆ, ಯಾವುದೇ ರೀತಿಯ ಕೋಕೋ ಪೌಡರ್ ಇಲ್ಲದೆ ರಾಗಿ ಬಿಸ್ಕೆಟನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ಗೆ ಒಂದು ಕಪ್ ಅಥವಾ ನೀವು ಒಂದು ಬೌಲನ್ನು ಮೆಜರ್ಮೆಂಟ್ ಇಟ್ಕೊಳ್ಬೋದು. ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ರಾಗಿ ಹಿಟ್ಟು ಹಾಗೂ ಒಂದು ಬೌಲ್ ಆಗುವಷ್ಟು ಗೋಧಿ ಹಿಟ್ಟು ಹಾಗೂ ಅದೇ ಕಪ್ ಬೌಲ್ ಅಳತೆಯ ಪ್ರಕಾರ ಒಂದು ಬೌಲ್ ಆಗುವಷ್ಟು ಚಿಕ್ಕ ಚಿಕ್ಕದಾಗಿ ತುಂಡು ತುಂಡದಾಗಿ ಬೆಲ್ಲವನ್ನು ಕ್ಲೀನಾಗಿ ಜಜ್ಕೊಂಡಿದ್ದೀನಿ. ಪುಡಿ ಮಾಡಿರುವಂಥ ಬೆಲ್ಲವನ್ನು ತೊಗೊಂಡಿದ್ದೀನಿ. ಅದೇ ರೀತಿ ಒಂದು ಬೌಲ್ ಆಗುವಷ್ಟು ಕಾಯಿಸಿ ಆರಿಸಿರುವಂಥ ಹಾಲನ್ನು ತೊಗೊಂಡಿದ್ದೀನಿ. ಹಸಿ ಹಾಲನ್ನು ತೊಗೊಳಕ್ಕೆ ಹೋಗಬೇಡಿ, ಕಾಯಿಸಿ ಆರಿಸಿರುವಂಥ ಹಾಲನ್ನು ತೊಗೊಳ್ಬೇಕಾಗತ್ತೆ. ತೊಗೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಆರೋಗ್ಯಕರವಾದ ರಾಗಿ ಬಿಸ್ಕೆಟ್ ಇದು ತುಂಬಾ ಚೆನ್ನಾಗಿ ಬರುತ್ತೆ. ಟೇಸ್ಟ್ ಮಾತ್ರ ಚಿಕ್ಕ ಮಕ್ಕಳಿಗೂ ಅಥವಾ ದೊಡ್ಡವ್ರಿಗೂ ಇಷ್ಟ ಆಗುವಂಥದ್ದೇ ಅಂತಲೇ ಹೇಳ್ಬೋದು. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಥವಾ ಕಾಫಿ ಜೊತೆ ಒಂದು ಒಳ್ಳೆ ಬಿಸ್ಕೆಟ್ ಅಂತಲೇ ಹೇಳಿದರೆ ತಪ್ಪಾಗಲ್ಲ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. Because ನಾವು ಬೆಲ್ಲವನ್ನು ಹಾಕಿ ಮಾಡೋದ್ರಿಂದ ಬೆಲ್ಲವನ್ನು ಹಾಕಿ ಮಾಡೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಬೆಲ್ಲದಲ್ಲೂ ಕೂಡ ಕಬ್ಬಿಣಾಂಶ ಜಾಸ್ತಿ ಇರೋದ್ರಿಂದ ರಾಗಿ ಜೊತೆಗೆ ಇದು ಒಂದು ಒಳ್ಳೆ ಕನೆಕ್ಷನ್ ಅಂತಲೇ ಹೇಳ್ಬೋದು. ಸ್ವಲ್ಪ ನಾನು ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಈಗ ಚೆನ್ನಾಗಿ ನೀವು ಚಪಾತಿ ಹಿಟ್ಟನ್ನು ಹೇಗೆ ನಾದ್ಕೊಳ್ತೀರೋ ಹಾಗೆ ಇದನ್ನು ಕೂಡ ಚೆನ್ನಾಗಿ ನಾದ್ಕೊಳ್ಬೇಕಾಗುತ್ತೆ. ನೀವು ನೋಡ್ತಿರ್ಬೋದು. ನೋಡಿ, ಉಳಿದಿರುವಂಥ ಸ್ವಲ್ಪ ಅದೇ ಬೌಲಲ್ಲಿ ಉಳಿದಿರುವಂಥ ಹಾಲನ್ನೇ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಆಮೇಲೆ ನಾವು ನಾ ಚೆನ್ನಾಗಿ ಹಿಟ್ಟನ್ನು ಹದವಾಗಿ ನಾದ್ಕೊಳ್ಳುವಾಗ ನೋಡಿಕೊಂಡು ಸ್ವಲ್ಪ ಹಾಲನ್ನು ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ಬಿಸ್ಕೆಟನ್ನು ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಅದೇ ರೀತಿಯಾಗಿ ನಾನು ಯಾವುದೇ ರೀತಿ ಚಾಕ್ಲೇಟ್ ಪೌಡರನ್ನು ಯೂಸ್ ಮಾಡದೆ, ಮೈದಾ ಹಿಟ್ಟನ್ನು ಹಾಕದೆ, ಮೊಟ್ಟೆಯನ್ನು ಹಾಕದೆ, ಯಾವುದೇ ರೀತಿ ಓವೆನ್ ಇಲ್ಲದೆ ಬರೀ ಒಂದು ನಾಲ್ಕು ಮನೇಲಿರೋ ಸಾಮಗ್ರಿಗಳನ್ನೇ ನಾನು ಬಳಸ್ಕೊಂಡು ರಾಗಿ ಬಿಸ್ಕೆಟನ್ನು ಮಾಡಿದ್ದೀನಿ. ರುಚಿ ಮಾತ್ರ ತುಂಬ ಅದ್ಭುತವಾಗಿತ್ತು. ಹಾಗಾಗಿ ನಾನು ಈ ರೆಸಿಪಿನ ನಿಮ್ಮ ಮುಂದೆ ಮಾಡಿ ತೋರಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೂ ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ರೋ ನನ್ನ ಚಾನಲ್ಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನೋಡಿ, ಹಿಟ್ಟನ್ನು ನಾನು ಚೆನ್ನಾಗಿ ಚಪಾತಿ ಹಿಟ್ಟು ಥರ ನಾದ್ಕೊಳ್ತಾ ಇದ್ದೀನಿ. ನೋಡಿ, ನಾದ್ಕೊಳ್ಳುವಾಗ ನಿಮಗೆ ಸ್ವಲ್ಪ ಗಟ್ಟಿ ಅನಿಸಿದರೆ ಉಳಿದಿರುವಂತಹ ನಾವೇನು ಬೌಲಲ್ಲಿ ಹಾಲು ಉಳಿಸಿರ್ತೀವಲ್ಲ, ಒಂದೇ ಸಮನೆ ಅಷ್ಟು ಹಾಲನ್ನು ಹಾಕಲಿಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಿಟ್ಟನ್ನು ಹದವಾಗಿ ಚಪಾತಿ ಹಿಟ್ಟಿಗೆ ಹದವಾಗಿ ಬರೋ ಥರ ನೀವು ನಾದ್ಕೊಳ್ಬೇಕಾಗುತ್ತೆ. ಖಂಡಿತವಾಗಿ ನೀವು ಏನಾದರೂ ಸ್ವಲ್ಪ ಮಿಸ್ಟೇಕ್ ಮಾಡಿದರೂ ಕೂಡ ಇದರಲ್ಲಿ ಈ ಬಿಸ್ಕೆಟ್ ಚೆನ್ನಾಗಿ ಬರೋದಿಲ್ಲ, ಬಟ್ ಒಳಗಡೆ ಹಸಿ ಹಸಿ ಆಗಿರುತ್ತೆ. ಆ ಥರ ಆಗಬಾರ್ದು ಅಂದರೆ ಚೆನ್ನಾಗಿ ಒಂದೇ ಕಪ್, ಯಾವ ಕಪ್ ಅಥವಾ ಬೌಲ್ ಅಳತೆ ತೊಗೊಂಡಿರ್ತೀರೋ ಅದೇ ಕಪ್ ಸಮನಾಗಿ ನೀವು ಎಲ್ಲ ಮೆಜರ್ಮೆಂಟಲ್ಲಿ ಹಿಟ್ಟನ್ನು ತೊಗೊಳ್ಬೇಕಾಗುತ್ತೆ. ನೋಡಿ, ಈ ಥರ ನಾನು ತೊಗೊಂಡಿದ್ದೀನಿ. ಆದಷ್ಟು ನೀವು ಸಕ್ಕರೆನ ಹಾಕಿ ರೆಸಿಪಿಗಳನ್ನು ಮಾಡೋದು ಬಿಟ್ಟು ಬೆಲ್ಲವನ್ನು ಹಾಕಿ ಮಾಡೋದ್ರಿಂದ ಬೆಲ್ಲದಲ್ಲಿ ಕಬ್ಬಿಣಾಂಶ ಕೂಡ ಜಾಸ್ತಿ ಇರುತ್ತೆ. ಕೀಲುಗಳಿಗೆ ಬೆಲ್ಲ ತುಂಬಾ ಒಳ್ಳೆಯದಾಗು ಬ್ಲಡ್ ಸರ್ಕ್ಯುಲೇಷನ್ಗೂ ಕೂಡ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ಆದಷ್ಟು ಬೆಲ್ಲವನ್ನು ಹಾಕಿ ಸ್ವೀಟು ಅಥವಾ ಯಾವುದಾದ್ರೂ ರೆಸಿಪಿನಾಗಲಿ ಬೆಲ್ಲವನ್ನು ಹಾಕಿ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಹಾಗೂ ನಿಮಗೂ ಕೂಡ ಆ ರೆಸಿಪಿನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಈಗ ನಾನು ಚೆನ್ನಾಗಿ ಹಿಟ್ಟನ್ನು ನೀವು ಚಪಾತಿ ಹಿಟ್ಟು ಯಾವ ಥರ ನಾದ್ಕೊಳ್ತೀರೋ ಆ ಥರ ನಾದ್ಕೊಳ್ಬೇಕಾಗುತ್ತೆ ಅಷ್ಟೇ. ಅದೇನು ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ, ಕ್ವಿಕ್ ಆ್ಯಂಡ್ ಈಸಿಯಾಗಿ ಒಂದು ಹಾಫ್ ಆನ್ ಅವರಲ್ಲಿ ನೀವು ಈ ಬಿಸ್ಕೆಟನ್ನು ರೆಡಿ ಮಾಡ್ಕೊಳ್ಬೋದು. ನೋಡಿ, ಈಗ ಚೆನ್ನಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಹಿಟ್ಟು ಚೆನ್ನಾಗಿ ನೆನ್ಕೊಳ್ಬೇಕಾಗುತ್ತೆ. ಹಿಟ್ಟು ಎಷ್ಟು ಚೆನ್ನಾಗಿ ನೆನ್ಕೊಳ್ಳುತ್ತೋ ಅಷ್ಟು ಚೆನ್ನಾಗಿ ರಾಗಿ ಬಿಸ್ಕೆಟ್ ನಿಮಗೆ ರೆಡಿ ಆಗುತ್ತೆ. ಸೊ ಹಾಗಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನೀವು ಹಿಟ್ಟನ್ನು ಚೆನ್ನಾಗಿ ನೆನೆಸ್ಲಿಕ್ಕೆ ಬಿಡಿ. ಈಗ ಒಂದು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ನಾನು ಒಂದು ಕೈಗೆ ಅಥವಾ ಎರಡು ಕೈಗೂ ಕೂಡ ನೀವು ತುಪ್ಪವನ್ನು ಹಚ್ಕೊಂಡು, ಅಥವಾ ತುಪ್ಪ ಇಲ್ಲಾಂದರೆ ಪರವಾಗಿಲ್ಲ ಎಣ್ಣೆನೂ ಕೂಡ ಹಚ್ಕೊಂಡು ಈ ಥರ ಉಂಡೆ ಮಾಡಿಕೊಂಡು ಉಂಡೆ ಮೇಲೆ ಸ್ವಲ್ಪ ಪ್ರೆಸ್ ಮಾಡಿ ಅಷ್ಟೇ, ಸ್ವಲ್ಪ ಅಂದರೆ ಸ್ವಲ್ಪ ಪ್ರೆಸ್ ಮಾಡಿ, ಜಾಸ್ತಿ ಪ್ರೆಸ್ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ಜಾಸ್ತಿ ನೀವು ದಪ್ಪ ಮಾಡಿಕೊಂಡ್ರೆ ಇಡ್ಲಿ ಪಾತ್ರೆಯಲ್ಲಿ ಬಿಸ್ಕೆಟ್ ಬೇಗ ಬೇಯೋದಿಲ್ಲ. ಸೊ ಹಾಗಾಗಿ ನೀವು ಆದಷ್ಟು ಮೀಡಿಯಮ್ ಆಗಿ ಬಿಸ್ಕೆಟನ್ನು ಮಾಡಲಿಕ್ಕೆ ಟ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಒಂದು ಅಳತೆಗೆ ಒಂದು ಉಂಡೆಯನ್ನು ತೊಗೊಂಡು ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಆ ಚಾಕುವಿನ ಸಹಾಯ ಇರಲಿ ಅಥವಾ ಸ್ಪೂನಿನ ಸಹಾಯದಿಂದ ನೀವು ಅದು ಸ್ವಲ್ಪ ಆ ಥರ ಗೆರೆಗಳನ್ನು ಹಾಕೋದ್ರಿಂದ ಒಳಗಡೆ ಬೇಗ ಹವಾ ಹೋಗಿ ಬಿಸ್ಕೆಟ್ ಒಳಗಡೆ ಎಲ್ಲ ಚೆನ್ನಾಗಿ ಹಸಿ ಹಸಿ ಎಲ್ಲ ಹೋಗಿ ಚೆನ್ನಾಗಿ ಬೇಯುತ್ತೆ. ಸೊ ಹಾಗಾಗಿ ನಾನು ಈ ಥರ ಚಾಕುವಿನ ಸಹಾಯದಿಂದ ಇಲ್ಲ ಅಂದರೆ ಪರವಾಗಿಲ್ಲ, ಸ್ಪೂನಿಂದ ನೀವು ಚೆನ್ನಾಗಿ ತುದಿಯನ್ನು ಇಟ್ಕೊಂಡು ಆ ಥರ ನೀವು ಲೈನ್ಸನ್ನು ಹಾಕೋದ್ರಿಂದ ಬಿಸ್ಕೆಟ್ ಬೇಗ ಬೇಯುತ್ತೆ. ಸೊ ಹಾಗಾಗಿ ನೀವು ಲೈನ್ಸನ್ನು ಹಾಕೋದನ್ನು ಮರಿಬೇಡಿ. ಲೈನ್ಸ್ ಹಾಕಿದರೆ ಸ್ವಲ್ಪ ದೂರ ದೂರನೇ ಹಾಕಿ ಒಂದು ಒಂದು ಬಿಸ್ಕೆಟಲ್ಲಿ ಒಂದು ನಾಲ್ಕರಿಂದ ಐದು ಲೈನ್ಸನ್ನು ಹಾಕ್ಕೊಳ್ಳಿ. ಲೈನ್ಸ್ ಹಾಕೊಳ್ಳೋದನ್ನು ಮಾತ್ರ ಮರಿಬೇಡಿ, because biscuit ಬೇಗ ಬೇಯುತ್ತೆ ಲೈನ್ಸನ್ನು ಹಾಕೋದ್ರಿಂದ. ನೋಡಿ, ಖಂಡಿತವಾಗ್ಲೂ ರೆಸಿಪಿನ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ನಾನು ಅದೇ ರೀತಿ ಎಲ್ಲ ಬಿಸ್ಕೆಟ್ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪ ಇಲ್ಲ ಅನ್ನೋರು ಎಣ್ಣೆ ಸಹಾಯದಿಂದನಾದರೂ ಮಾತ್ರ ನೀವು ಈ ಥರ ಉಂಡೆಗಳನ್ನು ಮಾಡಿಕೊಂಡು ಮಾಡ್ಕೊಬೋದು. ಖಂಡಿತವಾಗ್ಲೂ ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಏನು ಬೇಯಿಸಲಿಕ್ಕೆ ಹೋಗಬೇಡಿ, ಸ್ವಲ್ಪ ತಿನ್ನುವಾಗ ಬಿಸ್ಕೆಟ್ ಟೇಸ್ಟೇ ಬರುತ್ತೆ. ನೋಡಿ, ಯಾವುದೇ ರೀತಿ ನಾವು ಶುಗರ್ ಕಂಟೆಂಟ್ ಇಲ್ಲದೆ, ಯಾವುದೇ ರೀತಿ ಕೋಕೋ ಪೌಡರ್ ಇಲ್ಲದೆ ಈ ಥರದ ಆರೋಗ್ಯಕರವಾದ ರೆಸಿಪಿಗಳನ್ನು ನೀವು ಮಕ್ಕಳಿಗೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ. ನೋಡಿ, ಈಗ ನಾನು ಸ್ಪೂನ್ನ ಸಹಾಯದಿಂದ ಈ ಥರ ಲೈನ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಲೈನ್ಸನ್ನು ಹಾಕೊಳ್ಳೋದ್ರಿಂದ ನಾನು ಹೇಳಿದ್ನಲ್ವ, ಬಿಸ್ಕತ್ ಬೇಗ ಬಿಸ್ಕೆಟ್ ಒಳಗಡೆ ಸ್ವಲ್ಪ ಗಾಳಿ ಹೋಗಿ ಚೆನ್ನಾಗಿ ಬೇಗ ಬೇಯುತ್ತೆ. ಹೇರ್ ಹೋಗೋದ್ರಿಂದ ಬಿಸ್ಕೆಟ್ ಕೂಡ ಚೆನ್ನಾಗಿ ಉಬ್ಬುತ್ತೆ, ಚೆನ್ನಾಗಿ ಕೂಡ ಬೇಗ ಬೆಂದೋಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಈ ಎಲ್ಲದು ಬಿಸ್ಕೆಟ್ಗಳನ್ನು ಇದೇ ಥರನೇ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು. ನಿಮಗೆ ಯಾವ ಸೈಜಲ್ಲಿ ಬೇಕು ನೀವು ಆ ಸೈಜಲ್ಲಿ ಕೂಡ ಮಾಡ್ಕೊಳ್ಬೋದು. ಆದಷ್ಟು ಸ್ವಲ್ಪ ಮೀಡಿಯಮ್ ಆಗಿ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಇಡ್ಲಿ ಪಾತ್ರೆಲಿ ಇಡ್ತೀವಲ್ವ, ಹಾಗಾಗಿ ಜಾಸ್ತಿ ದಪ್ಪ ಏನಾದರೂ ನೀವು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಒಳಗಡೆ ಹಸಿ ಹಸಿ ಥರ ಹಾಗೆ ಇರುತ್ತೆ. ಆದಷ್ಟು ಸ್ವಲ್ಪ ತೆಳುವಾಗಿ ನೀವು ಮಾಡ್ಕೊಳ್ಳಿ, ಬೇಗ ಬೇಯುತ್ತೆ. ಕ್ವಿಕ್ ಆ್ಯಂಡ್ ಈಸಿಯಾಗಿ ಕೂಡ ನಿಮಗೆ ಈ ರಾಗಿ ಬಿಸ್ಕೆಟ್ ಕೂಡ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು.
ನಿಮಗೆ ಬೇಕಿದ್ದರೆ ನೀವು ಡ್ರೈ ಫ್ರೂಟ್ಸ್ ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ನೀವು ಡ್ರೈ ಫ್ರೂಟ್ಸ್ ಏನಾದರೂ ಆ್ಯಡ್ ಮಾಡ್ತೀರಾ ಅಂದರೆ ಫಸ್ಟ್ಗೆ ನೀವು ತುಪ್ಪದಲ್ಲಿ ಎಲ್ಲನೂ ಹುರ್ಕೊಂಡು ಇದರಲ್ಲಿ ಹಾಕ್ಕೊಂಡು ಮಾಡ್ಕೊಳ್ಬೇಕಾಗತ್ತೆ. ಸೊ ಅಷ್ಟೇ. ಈಗ ನಾನು ನೋಡಿ ಎಲ್ಲದು ಬಿಸ್ಕೆಟ್ ಈ ಥರ ಮಾಡ್ಕೊಂಡಿದ್ದೀನಿ. ಈಗ ಒಂದು ಇಡ್ಲಿ ಪಾತ್ರೆನ ತೊಗೊಳ್ಬೇಕಾಗುತ್ತೆ. ಇಡ್ಲಿ ಪಾತ್ರೆಗೆ ಚೆನ್ನಾಗಿ ನೀವು ಸ್ವಲ್ಪ ಆಯಿಲನ್ನು ಸ್ಕ್ರಬ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದು ಇಡ್ಲಿ ಪಾತ್ರೆಗೆ ಹತ್ತೋಗ್ಬಿಡುತ್ತೆ. ಸೇಮ್ ಆ್ಯಸ್ it is ನೀವು ಇಡ್ಲಿಯನ್ನು ಹೇಗೆ ಮಾಡ್ತೀರೋ ಅದೇ ಥರನೇ ನೋಡಿ. ಈಗ ಚೆನ್ನಾಗಿ ನಾನು ಎಣ್ಣೆಯನ್ನು ಹಚ್ಕೊಳ್ತಾ ಇದ್ದೀನಿ. ಎಣ್ಣೆ ತುಪ್ಪವನ್ನು ಹಾಕೋದ್ರಿಂದ ಪರವಾಗಿಲ್ಲ, ಇನ್ನೂ ಟೇಸ್ಟ್ ಮಾತ್ರ ಸೂಪರಾಗಿ ಬರುತ್ತೆ. ನಾನು ತುಪ್ಪ ಏನು ಹಾಕಿಲ್ಲ, ಎಣ್ಣೆಯನ್ನು ಹಾಕ್ಕೊಂಡು ಚೆನ್ನಾಗಿ ರೆಡಿ ಮಾಡಿ ಇಟ್ಕೊಂಡಿರುವಂಥ ಬಿಸ್ಕೆಟನ್ನು ಅದರಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಇಡ್ತಾ ಇದ್ದೀನಿ. ನೀವು ಡ್ರೈ ಫ್ರೂಟ್ಸ್ ಹಾಕ್ತೀರಂದರೆ ಹೇಳಿದ್ನಲ್ವ ನಾನು, ಫಸ್ಟಿಗೆ ನೀವು ತುಪ್ಪದಲ್ಲಿ ಚೆನ್ನಾಗಿ ಎಲ್ಲ ರೋಸ್ಟ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿರಬೇಕು, ಇಲ್ಲಾಂದರೆ ಬಿಸ್ಕೆಟ್ ಬೇಗ ಬೇಯೋದಿಲ್ಲ, ಬಿಸ್ಕೆಟ್ ಮಾಡಲಿಕ್ಕೂ ಬರೋದಿಲ್ಲ. ಹಾಗಾಗಿ ನಾನು ಡ್ರೈ ಫ್ರೂಟ್ಸ್ ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿ ಕಟ್ ಮಾಡಿಕೊಂಡು ಬೇಯಿಸ್ಕೊಂಡು ಆಮೇಲೆ ಇದರಲ್ಲಿ ಹಾಕ್ಕೊಂಡು ಮಾಡ್ಕೊಳ್ಳಿ. ಡ್ರೈ ಫ್ರೂಟ್ಸ್ ಇಲ್ಲಾಂದ್ರೂ ಪರವಾಗಿಲ್ಲ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಉಳಿದಿರುವಂತಹ ಬಿಸ್ಕೆಟನ್ನು ಕೂಡ ನಾನು ಇದೇ ರೀತಿ ಇಡ್ಲಿ ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಈಗ ನಾನು ನೋಡಿ ಎಲ್ಲ ಬಿಸ್ಕೆಟನ್ನು ರೆಡಿ ಮಾಡಿಟ್ಕೊಂಡು ಇಡ್ಲಿ ಪಾತ್ರೆಗೆ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈಗ ನಾನು ಇಡ್ಲಿ ಪಾತ್ರೆಗೆ ಒಂದು ಪ್ಲೇಟನ್ನು ಇಡ್ತಾ ಇದ್ದೀನಿ. ಸೊ ನೀವು ನೀರು ಹಾಕೊಳ್ಳೋರು, ಕೆಲವ್ರು ನೀರು ಹಾಕ್ಕೊಂಡು ಪ್ಲೇಟಲ್ಲೇ ನೀರು ಹಾಕ್ಕೊಂಡು ಕೂಡ ಮಾಡ್ತಾರೆ. ಆ ಥರ ಮಾಡೋದ್ರಿಂದನೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಒಂದು ಗ್ಲಾಸ್ ಆಗೋಷ್ಟು ನೀರನ್ನು ಹಾಕಿ ಒಂದು ಪ್ಲೇಟನ್ನು ಇಟ್ಟು ಈಗ ನಾನು ಅದ್ರ ಜೊತೆಗೆ ರೆಡಿ ಮಾಡಿ ಇಟ್ಕೊಂಡಿರುವಂಥ ಇಡ್ಲಿ ಪಾತ್ರೆಗೆ ಬಿಸ್ಕೆಟನ್ನು ಹಾಕಿ ಈಗ ಪ್ಲೇಟನ್ನು ಮುಚ್ತಾ ಇದ್ದೀನಿ. ಕನಿಷ್ಠ ಅಂದರೆ ಒಂದು ಇಪ್ಪತ್ತು ನಿಮಿಷನಾದರೂ ಇದು ಬಿಸ್ಕೆಟನ್ನು ನೀವು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಗ್ಯಾಸನ್ನು ನೀವು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಒಂದು ಗ್ಲಾಸ್ ಮಾತ್ರ ನೀರನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಆ ಪ್ಲೇಟನ್ನು ಡಬ್ಬ ಹಾಕ್ಕೊಳ್ಳಿ. ಡಬ್ಬ ಹಾಕ್ಕೊಂಡು ನೀವು ಎರಡು ಇಡ್ಲಿ ಪಾತ್ರೆನ ಇಟ್ಕೊಂಡು ಪ್ಲೇಟನ್ನು ಮುಚ್ಚಿ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇಪ್ಪತ್ತು ನಿಮಿಷ ನೀವು ಬೇಯಿಸ್ಕೊಳ್ಬೇಕಾಗುತ್ತೆ. ಆಮೇಲೆ ನಾನು ನೋಡಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಿಸ್ಕೆಟ್ ರೆಡಿ ಆಗಿದೆ ಅಂತ. ಖಂಡಿತವಾಗ್ಲೂ ರೆಸಿಪಿನ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ರುಚಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೂ ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ರೋ ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನೋಡಿ, ನಾನೀಗ ರೆಡಿಯಾಗಿರುವಂತಹ ಇಡ್ಲಿ ಪಾತ್ರೆಯಲ್ಲಿರುವಂಥ ಬಿಸ್ಕೆಟನ್ನು ಚೆನ್ನಾಗಿ ಒಂದೊಂದೇ ತೆಗೆದು ಒಂದು ಪ್ಲೇಟ್ಗೆ ನಿಮಗೆ ತೆಗೆದು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಯಾವುದೇ ರೀತಿ ಪೌಡರ್ ಏನು ಯೂಸ್ ಮಾಡದೆ ನ್ಯಾಚುರಲಾಗಿ ನಾನು ರಾಗಿ ಬಿಸ್ಕೆಟನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನನ್ನ ಹೊಸ ಹೊಸ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಬೇಕು ಅಂದರೆ ನನ್ನ ಚಾನಲ್ಗೆ ಮೊದಲು ಸಬ್ಸ್ಕ್ರೈಬ್ ಬೆಲ್ಲೈಕನ್ನ ನೀವು ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಖಂಡಿತವಾಗ್ಲೂ ಲೈಕ್ ಮಾಡಿ. Thank you.